ರೀಬಿ ರೀಬಿ ವಾಮಿಟ್ ಒಂದೇ ಒಂದ್ಸಲ ಮಾಡಿ ಪ್ಯಾನ್ ಕೇಕ್ ತಿಂದಾಗ ಇವಾಗಲೇ ಹೊಟ್ಟೆ ಹುಷಾತ. ನೀನು ಸ್ಕೂಟಿ ಹುಷಾಗ ಕಾಲ್ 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 ಗಾಯ ಆಗಿಲ್ವಾ?
ಶ್ರೇಯಾ, ಮೇಲೇನೆ ಕುಲ್ಕೋಬೋದಿತ್ತಲ್ಲ.
ಮಮ್ಮಿ, ನೀವು ಕಿಲ್ಗರೆ ಕೂರಿದ್ದೀರ ಅಲ್ವಾ?
ಹಾಂ.
ಅದಕ್ಕೆ ನಾನು ಕಿಲ್ಗರೆ ಕೂರಿದ್ದೀನಿ.
ಏ ಮಳ್ಳಿ, ಅಲ್ಲ, ನೀನು ಯಾಕೆ ಸ್ಕೂಲಿಗೆ ಹೋಗ್ತಾ ಇಲ್ಲ ಹೇಳು.
ಸ್ಕೂಲ್ ಅಡ್ಮಿಷನ್ ಆಗಿಲ್ಲ.
ಅಡ್ಮಿಷನ್ ಆಗ್ಬೇಕಲ್ವಾ ಹೋಗಿ? ಹಾಂ, ಮತ್ತೆ ಯಾಕೆ ಹೋಗ್ತಾ ಇಲ್ಲ?
ನೀವು ಅಡ್ಮಿಷನ್ ಮಾಡೋಣ.
ನೀನು ಡ್ಯಾಡಿ ಹತ್ರ ಹೇಳಬೇಕಿತ್ತು ಅಡ್ಮಿಷನ್ ಮಾಡಿ ಅಂತ.
ಅಡ್ಮಿಷನ್ ಮಾಡಿ ಅಂದ್ರೆ 3 ದಿವಸ ಆಗುತ್ತೆ ಅಪ್ಪು, 3 ದಿವಸ ಆಗುತ್ತೆ ಅಪ್ಪು ಅಂತ.
ಯಾರು?
ಡ್ಯಾಡ್.
ಅದಕ್ಕೆ?
ಅದಕ್ಕೆ ನಾನು ಸ್ಕೂಲಾಗಿ ಹೊರಗೆ ಹೋಗೋರಿಲ್ಲ.
ಮನೇಲಿ ಕೂತ್ಕೊಂಡು ಏನು ಮಾಡ್ತೀಯಾ?
ಸುಮ್ಕೆ ಟಿವಿಲಿ ಗೊಂಬೆ ನೋಡ್ತೀನಿ.
ಹೇ.
ಅಯ್ಯೋ, ನನ್ನ ಪಾಪ ಬಿದ್ದೋಯ್ತು, ಪಾಪ ಇರ್ತಾಯ್ತು.
ಅಯ್ಯೋಯ್ಯೋ.
ನೋಡಿ, ರಕ್ತ ಬರ್ತೀರ.
ಬಿದ್ರೆ ರಕ್ತ ಬರುತ್ತಾ? ಯಾರು ಹೇಳಿದ್ದು?
ನೋಡಿದ್ರ ರಕ್ತ ಕಣ್ಣನ್ನು ತೋರಿಸ್ಲಾ ಇಲ್ಲಿ?
ಏನು ಸುಳ್ಳೆಲ್ಲ ಕಲ್ತಿದ್ಯಾ ಪಾಪಮ್ಮ ನೀನು? ಏನು ಹೆಸರಿಟ್ಟಿದ್ದೀರಾ ಡಾಗಿಗೆ?
ರೂಬಿ.
ರೂಬಿ. ಇದೇನಿದು?
ಇದೇ ರೀಬಿ, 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 ರೀಬಿ.
ಓಕೆ ಶ್ರೀಯಮ್ಮ, ಓಕೆ, ನಿನ್ನೆ ನಾನು ಕಷ್ಟಪಟ್ಟು ಊಟ ಮಾಡಿಸಿದ್ದೆ ಅಲ್ವಾ ರಾತ್ರಿ? ನೀವೇನು ಮಾಡಿದ್ರಿ?
ವಾಮಿಟ್ ಒಂದೇ ಒಂದ್ಸಲ.
ಯಾಕೆ ಮಾಡಿದೆ?
ವಾಮಿಟ್ ಹತ್ತಿರ ವಿಷಯನೇ ಹೇಳ್ಬೇಡಿ.
ಏ, ಹೇಳ್ತೀನಿ ನಾನು.
ನಂಗೆ ಇವಾಗ ಹೊಟ್ಟೆ ತಿಂದಾಗ, ಇವಾಗ ಪ್ಯಾನ್ ಕೇಕ್ ತಿಂದಾಗ ಇವಾಗಲೇ ಹೊಟ್ಟೆ ಹುಷಾತ, ವಾಮಿಟ್ ಬರ್ತಿದೆ ನಂಗೆ ಅಂತೂ.
ನಿಂಗೆ ತಿನ್ನೋದಂದ್ರೆ ಆಗಲ್ಲ ಅಲ್ಲ?
ನಂಗೆ ಇಷ್ಟನ ತಿನ್ನೋದಿಲ್ಲ.
ಹಾ?
ರೂಬಿ, ವಾಮಿಟ್.
ಯಾಕೆ?
ಸುಮ್ಕೆ.
ಚಾಕ್ಲೇಟು ತಿನ್ನಲ್ಲ?
ಚಾಕ್ಲೇಟ್ ಅಂದ್ರೆ?
ಹಾ, ನೀನು ಅಷ್ಟೊಂದು ಒಳ್ಳೆಯವಳೇನಲ್ಲ ಮಳ್ಳಿ, ಚಾಕ್ಲೇಟ್ ಅಲ್ಲೇ ಗೊತ್ತಿಲ್ಲ ಅಂತ ಅನ್ನೋಕೆ.
Dairy milk.
ಓ, ಡೈರಿ ಮಿಲ್ಕೆ.
ನೀ ನನ್ನ ರಾತ್ರಿ ಏನ್ ಕಿತಾಪತಿ ಮಾಡ್ತೆ ಅಂದ್ರೆ, ಚಾಕ್ಲೇಟು ಯಾರಿಗೂ ಕೊದ್ದಲೆ ನಾನೇ ಕದ್ದು ತಿಂದಿಟ್ಟೆ.
ಅಯ್ಯೋ ಕಳ್ಳಿ, ಅದೇ ಹುಡುಕ್ತಾ ಇದ್ದೆ, ಚಾಕ್ಲೇಟ್ ಎಲ್ಲೋಯ್ತಪ್ಪ, ಚಾಕ್ಲೇಟ್ ಎಲ್ಲೋಯ್ತಪ್ಪ ಅಂತ.
ಹೇಳಿ ಅಂತಿ, ಹೇಳಿ. ನಂಗೆ ಉತ್ತರ ಬೇಕು.
ಏನಕ್ಕೆ ಉತ್ತರ, ಏನಕ್ಕೆ ಉತ್ತರ ಬೇಕು?
ಹೇಳ್ಬೇಕಾ ಆಂಟಿ?
ಹೌದು, ಹೇಳಬೇಕು.
ಹೇಳ್ಬೇಕು.
ಹೌದು, ನೀನು ಹೇಳು ಫಸ್ಟ್ ಏನು ಅಂತ.
ಹೇಳಿ ಆಂಟಿ.
ಹೇಳಲ್ಲ ಆಂಟಿ, ಹೋಗಂಟಿ. ಕರ್ಡ್ ರೈಸ್ ಮಾಡಿಕೊಡ್ತೀನಿ, ಟೊಮೆಟೊ ಬಾತ್ ಮಾಡಿಕೊಡ್ತೀನಿ, ಹಾಂ, ಬಿರಿಯಾನಿ ಮಾಡಿಕೊಡ್ತೀನಿ.
ಬಿರಿಯಾನಿ ಇಷ್ಟ ಇಲ್ಲ.
ಮತ್ತೇನು ಇಷ್ಟ?
ದೋಸೆ, ಚಟ್ನಿ.
ಹಾಂ ಹಾಂ. ದೋಸೆ ಚಟ್ನಿನಾ? ನಾಳೆಯಿಂದ ಸ್ಕೂಲ್ಗೆ ಹೋಗು.
ಇಲ್ಲ.
ಏ, ಸ್ಕೂಲ್ಗೆ ಹೋಗು. ಯಾಕೆ ಹೋಗಲ್ಲ?
ನಾನು ಕರ್ಕೊಂಡು ಹೋಗಲ್ಲ.
ಡ್ಯಾಡಿ ಕರ್ಕೊಂಡು ಹೋಗೋದು ಬೇಡ, ನಾನು ಕರ್ಕೊಂಡು ಹೋಗ್ತೀನಿ.
ಹೀಗೆ.
ಬೈಕ್ ಸ್ಕೂಟಿಲಿ ಕರ್ಕೊಂಡು ಹೋಗ್ತೀನಿ.
ಸ್ಕೂಟಿ ಇದು ನಾನು ಚಿಕ್ಕ ಪಾಪೆ ಇದ್ದಾಗ ನೀನು ಸ್ಕೂಟಿ ಹೊಸಾಗ ಕಾಲ್ ಗಾಯ ಆಗಿಲ್ವಾ?
ಹಾಂ. ನೀನು ಚಿಕ್ಕ ಪಾಪು ಇದ್ದಾಗ ನಾನು ಕಾಲು ಗಾಯ ಮಾಡ್ಕೊಂಡಿದ್ನಾ? ಇದು ನಿಂಗೆ ಹೆಂಗೆ ಗೊತ್ತಾಯ್ತು?
ನನಗೆ ಕಣ್ಣಲ್ಲಿ
ಹ್ಮ್.
ಓರ್ಚನೆ.
ಊರ್ಚನೆ ಅಲ್ಲ ಕಣಮ್ಮ, ಯೋಚನೆ.
ಓರ್ಚನೆ.
ಏನ್ ಮಾಡ್ತೀಯ ಮನೇಲಿ ಕೂತ್ಕೊಂಡು?
ಸುಮ್ಕೆ ಹಾರಾಕೊಂಡು ಡ್ಯಾನ್ಸ್ ಮಾಡಿ ಟಿವಿ ನೋಡ್ತೀನಿ.
ಓಕೆಮ್ಮ, bye bye.
Okay doctor, bye.
I love you.
Love you doctor.